ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಹರವೆ ಸೊಪ್ಪಿನ ಪಲ್ಯನ ಬಾಳೆಕಾಯಿ ಹಾಕಿ ಹೆಂಗೆ ಮಾಡೋದು, ಸಖತ್ ಟೇಸ್ಟಿಯಾಗಿ ಹವ್ಯಕ ಸ್ಟೈಲಲ್ಲಿ ಹೆಂಗೆ ಮಾಡೋದು ಹೇಳಿ ಹೇಳ್ಕೊಡ್ತೆ ಆತ. ಇವತ್ತೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದದ್ದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆತ. ಇನ್ನು ಜಾಸ್ತಿ ಅಡುಗೆ ಮಾಡಲೆ ಸಪೋರ್ಟ್ ಮಾಡಿ. ಮತ್ತು ಇದಕ್ಕೆ ಬೇಕಾದ ಐಟಮ್ಸ್ ಎಂಥದ್ದು ಹೇಳಿ ನೋಡ್ಕೊಂಬಪ್ಪ ಬನ್ನಿ. ಈಸಿ ಇದ್ದು ಹೆವಿ ಐಟಮ್ಸ್ ಏನೂ ಇಲ್ಲ, ನಾರ್ಮಲಾಗಿ ಮನೇಲೇ ಇದ್ದ ಐಟಮ್ಸಲ್ಲಿ ಹರವೆ ಸೊಪ್ಪಿನ ಪಲ್ಯನ ಟೇಸ್ಟಿಯಾಗಿ ಹೆಲ್ತಿಯಾಗಿ ಮಾಡ್ಕೊಳ್ಳೋಕು. ಇದಕ್ಕೆ ಬೇಕಾದ ಐಟಮ್ಸ್ ಬಂದು ಹರವೆ ಸೊಪ್ಪು, ಬಾಳೆಕಾಯಿ, ತೆಂಗಿನ ತುರಿ, ಹಸಿಮೆಣಸು, ಸಾಸಿವೆ, ಎಣ್ಣೆ, ಉಪ್ಪು, ಬೆಲ್ಲ ಮತ್ತು ಲಿಂಬೆ ರಸ. ಇದಿಷ್ಟಿದ್ದು ಬಿಟ್ಟರೆ ಸಖತ್ತಾಗಿ ಹರವೆ ಸೊಪ್ಪಿನ ಪಲ್ಯನ ಮಾಡ್ಕೊಳ್ಳಾಗ್ತತ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಿಸಿ ಬಿಸಿ ಹರವೆ ಸೊಪ್ಪಿನ ಪಲ್ಯನ ಮಾಡಿದ್ದೆ ನಾನು. ಇದನ್ನು ಹೆಂಗೆ ಮಾಡೋದು ಹೇಳಿ ಸ್ಟೆಪ್ ಬೈ ಸ್ಟೆಪ್ಪು ಹೇಳ್ಕೊಡ್ತೆ. ನಾನು ಯಾವ ರೀತಿ ಸ್ಟೆಪ್ನ ಫಾಲೋ ಮಾಡಿದ್ನೋ ಅದೇ ಸ್ಟೆಪ್ನ ಫಾಲೋ ಮಾಡಿ ಎಂಡ್ವರೆಗೂ ವೀಡಿಯೋನ ಮಿಸ್ ಮಾಡದೆ ನೋಡಿ. ಆವಾಗ ಸಖತ್ತಾಗಿ ಪಲ್ಯ ರೆಡಿ ಆಗ್ತದ. ನಾನಿಲ್ಲಿ ಒಂದು ಮೂರು ಕಟ್ಟು ಹರವೆ ಸೊಪ್ಪು ಮತ್ತು ಎರಡು ಬಾಳೆಕಾಯಿನ ತಗೋತಾ ಇದ್ದೆ. ಬಾಳೆಕಾಯಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ನೀರಲ್ಲಿ ಹಾಕಿ ಇಟ್ಕತ್ತೆ. ಕಾರಣ ಅಷ್ಟೇ, ನೀರಲ್ಲಿ ಹಾಕೋದ್ರಿಂದ ಬಾಳೆಕಾಯಿ ಬೆಳ್ಳಗಿರ್ತು. ಅದೇ ನಾವು ನೀರಲ್ಲಿ ಹಾಕಿದ್ವಿಲ್ಲ ಹೇಳಾದರೆ ಬೇಗ ಕಪ್ಪಾಗಿಬಿಡ್ತು. ಅದಕ್ಕೆ ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿಡ್ತಾ ಇದ್ದೆ ಮತ್ತು ಒಂದು ಸ್ವಲ್ಪ ಅರಿಶಿನ, ಇದೆರಡನ್ನೂ ಹಾಕಿ ನೀರಲ್ಲಿ ಬಾಳೆಕಾಯಿನ ಹಾಕಿ ಎತ್ತಿಟ್ಕೊಂಬ. ಆವಾಗ ಬಾಳೆಕಾಯಿ ಚಂದ ಕಲರ್ ಬತ್ತು ಆತ. ಸ್ವಲ್ಪ ಹೊತ್ತು ಹಾಗೆ ಇರಲಿ, ನೆಕ್ಸ್ಟ್ ನಾವು ಕೆಲಸನ ಮಾಡ್ಕೊಂಬ. ಇವಾಗ ನಾನು ಏನು ತಗೊಂಡು ಹರವೆ ಸೊಪ್ಪು ಮೂರು ಕಟ್ಟೆ ಏನು ಹರವೆ ಸೊಪ್ಪಿತ್ತು ಅದನ್ನು ಚಂದ ಮಾಡಿ ತೊಳೆದು ಕಟ್ ಮಾಡಿ ಇನ್ನೊಂದು ಸರಿ ಚಂದ ಮಾಡಿ ತೊಳೆದು ಇಟ್ಕತ್ತೆ. ಎಂತಕ್ಕೆ ಅಂತಂದರೆ ಅದು ನಾವು ಮನೆಯಲ್ಲೇ ಬೆಳೆದಿದ್ದ ಹರವೆ ಸೊಪ್ಪಾದರೆ ನೀಟಾಗಿರ್ತು, ಬಟ್ ಮಾರ್ಕೆಟಿಂದ ತಂದಿದ್ದ ಹರವೆ ಸೊಪ್ಪಾಗಿತ್ತು ಇದು. ಅದರಲ್ಲಿ ಸ್ವಲ್ಪ ರವೆ ಥರ ಅಂದರೆ ರೇತಿ ಥರ ಟೇಸ್ಟ್ ಇರ್ತು ಒಂದು ಸ್ವಲ್ಪ. ಅದಕ್ಕೆ ಜಾಸ್ತಿ ಟೈಮ್ ಒಂದು ನಾಲ್ಕರಿಂದ ಐದು ಸಾರಿ ನಾನು ಚಂದ ಮಾಡಿ ತೊಳೆದು ಎತ್ತಿಟ್ಕೊಂಡಿದ್ದೆ ಆತ. ಇವಾಗ ನಾನು ಬಾಣಲೆನ ಬಿಸಿ ಮಾಡಲೇ ಇಟ್ಕೊಂಡಿದ್ದೆ. ನೋಡಿ ಇವಾಗ ಬಿಸಿ ಆಯ್ತು ಆತ. ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ನಾನು ಎಣ್ಣೆನ ಆ್ಯಡ್ ಮಾಡ್ತಾಯಿದ್ದೆ. ಇವಾಗ ನಾನು ಒಂದು ನಾಲ್ಕರಿಂದ ಐದು ಸ್ಪೂನ್ ಅಪ್ಪಷ್ಟು ಎಣ್ಣೆನ ಆ್ಯಡ್ ಮಾಡಿದ್ದೆ. ನಿಮಗೆ ಕಡಿಮೆ ಎಣ್ಣೆ ಬೇಕು ಅಂದರೆ ಎಣ್ಣೆನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಕು ಆತ. ಇವಾಗ ಎಣ್ಣೆ ಬಿಸಿ ಆಗ್ತಾಯಿದ್ದು. ಇವಾಗ ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ನಾನು ಇದಕ್ಕೆ ಇವಾಗ ಸಾಸಿವೆನ ಫಸ್ಟಾಗಿ ಆ್ಯಡ್ ಮಾಡುವ ಆತ. ನೋಡಿ ನಾನಿವಾಗ ಒಂದು ಸ್ಪೂನು ಸಾಸಿವೆನ ಆ್ಯಡ್ ಮಾಡ್ತಾಯಿದ್ದೆ. ನೋಡಿ ಚಟಪಟ ಹೇಳಿ ಸಿಡಿತಾ ಇದ್ದು. ಇವಾಗ ನಾನು ಅದಕ್ಕೆ ಒಂದು ಹಸಿಮೆಣಸನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಖಾರ ಇದ್ದಿತ್ತು, ಸೊ ನಾವು ಒಂದೇ ಹಸಿಮೆಣಸನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ಜಾಸ್ತಿ ಖಾರ ಬೇಕಂದರೆ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳೋದು. ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿದೆ. ಆಮೇಲೆ ಕಟ್ ಮಾಡಿ ಇಟ್ಕೊಂಡು ಬಾಳೆಕಾಯಿನ ನಾವು ನೀರಲ್ಲಿ ಹಾಕಿಟ್ಕೊಂಡಿದ್ವಲ್ಲಿ ಅದನ್ನು ಇವಾಗ ಮಿಕ್ಸ್ ಮಾಡ್ತಾಯಿದ್ದೆ.
ಇವಾಗ ನಾನು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿದ್ದೆ, ಜಾಸ್ತಿ ಏನಿಲ್ಲ, ಸ್ವಲ್ಪ ಅಷ್ಟೇ ಹಾಕಿದ್ದೆ. ಆಮೇಲೆ ಲಾಸ್ಟಲ್ಲಿ ಮತ್ತೆ ಹರಿವೆ ಸೊಪ್ಪೆಲ್ಲ ಹಾಕಾದ ನಂತರ ಜಾಸ್ತಿ ಉಪ್ಪನ್ನ ಹಾಕೊಂಬಾತ. ನೋಡಿ, ಈ ಥರ ಸ್ವಲ್ಪ ಫ್ರೈ ಮಾಡ್ಕೊಂಬ. ಜಾಸ್ತಿ ಏನು ಬೇಯಬೇಡ, ಸ್ವಲ್ಪ ಪ್ರಮಾಣದಲ್ಲಿ ಇದು ಬೇಯ್ತಾ ಇದ್ದಂಗೆ ನಾವು ಹರಿವೆ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಬ. ನೋಡಿ, ನಾನು ಇದಕ್ಕೆ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಅಂದರೆ ಒಂದು ನಾಲ್ಕು ಕಾಳು ಮೆಣಸನ್ನ ಹಾಕ್ತಾಯಿದ್ದೆ. ಹಸಿ ಪೆಪ್ಪರ್ ಪೆಪ್ಪರ್ ಏನಿರುತ್ತೋ ಅದನ್ನು ಹಸಿದು ಒಂದು ನಾಲ್ಕನ್ನು ಜಜ್ಜಿ ಇವಾಗ ಆ್ಯಡ್ ಮಾಡ್ಕೊಂಡಿದ್ದೆ. ಅದು ಎಂತಕ್ಕೆ ಅಂದರೆ ಅದರ ಸ್ಮೆಲ್ ಮತ್ತು ಟೇಸ್ಟ್ ರಶಿನೇ ಚಲೋ ಇರ್ತು ಆತ. ಇವಾಗ ನಿಮ್ಮ ಮನೇಲಿ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳೋಕು, ಅದೇನು ಹಾಕಲೇಬೇಕು ಅದೇನಲ್ಲ, ಬಟ್ ಹಾಕೋದ್ರಿಂದ ಸ್ಮೆಲ್ ಮತ್ತು ಟೇಸ್ಟ್ ಮಸ್ತಾಗಿರ್ತು. ನೋಡಿ, ಇವಾಗ ತಳ ಸ್ವಲ್ಪ ಹಿಡಿಲ್ತಾಗಿತ್ತು ಅಂದರೆ ಇವಾಗ ಬಾಳೆಕಾಯಿ ಸ್ವಲ್ಪ ಬೇಯ್ತಾ ಇದ್ದೋಳಿ ಅರ್ಥ. ಇವಾಗ ನಾವು ಇದಕ್ಕೆ ಹರಿವೆ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಕು. ಈ ಥರ ಆದ ನಂತರ ನಾವು ಇದಕ್ಕೆ ಯಾವುದೇ ರೀತಿಯಲ್ಲಿ ನೀರನ್ನ ಆ್ಯಡ್ ಮಾಡ್ತಾ ಇಲ್ಲ. ನಾವು ಮೊದಲೇ ಬಾಳೆಕಾಯಿನ ನೀರಲ್ಲಿ ಹಾಕಿಟ್ಕೊಂಡದ್ದಕ್ಕೆ ಅದರಲ್ಲೂ ಸ್ವಲ್ಪ ನೀರಿನ ಅಂಶ ಇದ್ದಿರ್ತು ಅಲ್ದ, ಅದಕ್ಕೆ ನಾನು ಮತ್ತೆ ನೀರನ್ನ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇಲ್ಲ. ನೋಡಿ, ಇವಾಗ ಕತ್ತು ಹೋಗ್ತು, ಹಾಗಾಗಿ ಸ್ವಲ್ಪ ಅದನ್ನು ನೋಡ್ತಾ ನೋಡ್ತಾ ಇದ್ಕೊಂಡು ಮಿಕ್ಸ್ ಮಾಡ್ತಾ ಇಪ್ಪ. ಇವಾಗ ನಾನು ತೊಳೆದು ಇಟ್ಕೊಂಡಿದ್ದ ಹರಿವೆ ಸೊಪ್ಪನ್ನ ಇವಾಗ ಆ್ಯಡ್ ಮಾಡ್ತಾಯಿದ್ದೆ. ಹರಿವೆ ಸೊಪ್ಪು ಇವಾಗ ಸೀಸನ್ ಸ್ಟಾರ್ಟ್ ಆತಲ್ದ, ಇವಾಗ ಹರಿವೆ ಸೊಪ್ಪಲ್ಲಿ ಜಾಸ್ತಿ ಹೆಲ್ತಿ ಅಂಶಗಳು ಇದ್ದು, ಅಂದರೆ ರಕ್ತನ ಜಾಸ್ತಿ ಮಾಡಲೇ ಹೆಲ್ಪ್ ಮಾಡ್ತು, ಮತ್ತು ವಿಟಮಿನ್ಸ್ ಇರ್ಲಕ್ಕು, ಮಿನರಲ್ಸ್ ಇರ್ಲಕ್ಕು ಎಲ್ಲನೂ ಕೂಡ ಹರಿವೆ ಸೊಪ್ಪಲ್ಲಿ ರಿಚ್ ಆಗಿರ್ತು. ಅದನ್ನು ನಾವು ಯೂಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಎಲ್ಲ ರೀತಿಯಿಂದನೂ ಒಳ್ಳೆಯದು. ಅದಕ್ಕೆ ಹರಿವೆ ಸೊಪ್ಪನ್ನ ತಿಂತಾಯಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇವಾಗ ನಾನು ಹರಿವೆ ಸೊಪ್ಪನ್ನ ಆ್ಯಡ್ ಮಾಡಾತು. ಇವಾಗ ಸ್ವಲ್ಪ ಉಪ್ಪು ನಮಗೆ ಟೇಸ್ಟಿಗೆ ಎಷ್ಟು ಬೇಕು ಹೇಳಿ ನಾವು ಅದನ್ನು ಆ್ಯಡ್ ಮಾಡ್ಕೊಂಬೋದು. ಇವಾಗ ನಾನು ಇದಕ್ಕೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೆ. ನೀವು ಸ್ವೀಟ್ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳೋಕು, ನನಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟ. ಮತ್ತು ಹರಿವೆ ಸೊಪ್ಪಿನ ಪಲ್ಯಕ್ಕೆ ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ರಾಶಿನೇ ಚೆನ್ನಾಗಿರ್ತು. ಇಷ್ಟನೇ ಇಲ್ಲ ಸ್ವೀಟ್ ಅಂಶ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳೋಕು. ನಾನಿವಾಗ ಚೆಂದ ಮಾಡಿ ಇದನ್ನು ಮಿಕ್ಸ್ ಮಾಡಿದೆ. ಮತ್ತು ಇಂಪಾರ್ಟೆಂಟ್ ಅಂತಂದರೆ ಹರಿವೆ ಸೊಪ್ಪಲ್ಲಿ ಒಂದೇ ಅಲ್ಲ ವಿಟಮಿನ್ಸು ಮಿನರಲ್ಸ್ ಇದ್ದದ್ದು, ಬಾಳೆಕಾಯಲ್ಲೂ ಕೂಡ ಸತ್ವಗಳು ಜಾಸ್ತಿನೇ ಇರ್ತು. ನಾವು ಅದನ್ನು ತಿಂಬೋದ್ರಿಂದ ನಮ್ಮ ದೇಹದಲ್ಲಿ ರಕ್ತದ ಸಂಚಾರ ಚೆನ್ನಾಗಪ್ಲೆ ಅದು ಹೆಲ್ಪ್ ಮಾಡ್ತು. ಅದಕ್ಕೆ ನಾವು ಜಾಸ್ತಿ ಬಾಳೆಕಾಯಿನ ಯೂಸ್ ಮಾಡೋದು ಹೆಲ್ತಿಗೆ ಒಳ್ಳೆಯದು. ನಾರ್ಮಲಿ ಡಯೇಟ್ನ ಯಾರಾದರೂ ಫಾಲೋ ಮಾಡ್ತಾ ಇದ್ದೀಳಾದರೆ ಡಯೇಟಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಟೈಮಲ್ಲಿ ಒಂದು ಎರಡು ಬಾಳೆಕಾಯಿನ ಚೆಂದ ಮಾಡಿ ಬೇಯಿಸಿ ಆ ಬಾಳೆಕಾಯಿನ ಸ್ಮ್ಯಾಶ್ ಮಾಡಿ ತಿನ್ನೋದ್ರಿಂದ ಹೆಲ್ತಿ ಬ್ರೇಕ್ಫಾಸ್ಟು ನಮಗೆ ಸಿಕ್ತು.
ಸೊ ನೋಡಿ, ಇವಾಗ ಈ ಥರ ಬೇಯ್ತಾ ಇದ್ದು. ನಾನು ಇದಕ್ಕೆ ಯಾವುದೇ ರೀತಿಯಲ್ಲಿ ನೀರನ್ನ ಆ್ಯಡ್ ಮಾಡ್ತಾ ಇಲ್ಲ, ಯಾಕೆಂದರೆ ಹರಿವೆ ಸೊಪ್ಪಲ್ಲೂ ಸಹಿತ ನೀರಿನ ಅಂಶ ಇದ್ದೇ ಇರ್ತು. ಸೊ ಅದು ಬೇಯ್ತಾ ಬೇಯ್ತಾ ಅದು ಲಿಕ್ವಿಡ್ ಫಾರ್ಮ್ಗೆ ಕನ್ವರ್ಟ್ ಆಗ್ತು. ನೋಡಿ, ಆಲ್ರೆಡಿ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಾ ಇದ್ದು, ಮೊದಲು ಫುಲ್ ಡ್ರೈ ಇದ್ದಿದ್ದು, ಇವಾಗ ನೋಡಿ ನೀರಿನ ಅಂಶ ಕಾಣ್ತಾ ಇದ್ದು ಆಯ್ತಾ. ಇವಾಗ ಈ ಥರ ಬೇಯ್ತಾ ಬೇಯ್ತಾ ಅದು ನಮಗೆ ನೋಡ್ತಾ ಇದ್ದಂಗೆ ಗೊತ್ತಾಗ್ತು ಅದು ಬೆಂದಿದ್ದ ಇಲ್ಲಿ ಹೇಳಿ. ಸ್ವಲ್ಪ ಅಷ್ಟೊತ್ತಿಗೆ ಬಾಳೆಕಾಯಿನ ಟೆಸ್ಟ್ ಮಾಡ್ತಾಯಿದ್ರೆ ಗೊತ್ತಾಗ್ಬಿಡ್ತು. ನಾನಿವಾಗ ಇದನ್ನು ಒಂದು ಫೈವ್ ಮಿನಿಟ್ಸ್ ಹೀಗೆ ಸಣ್ಣ ಫ್ಲೇಮ್ನ ಇಟ್ಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಇಟ್ಕತೆ. ಎಂತಕ್ಕೆ ಅಂದರೆ ಅದು ಬೇಯಲೆ ಈಸಿ ಆಗ್ತು ಹೇಳಿ, ಸ್ವಲ್ಪ ಬೇಯಲಿ ಹೇಳಿ ನಾನಿವಾಗ ಒಂದು ಹತ್ತು ನಿಮಿಷ ಈ ಥರ ಪ್ಲೇಟ್ನ ಮುಚ್ಚಿ ಇಟ್ಕತೆ. ಬಟ್ ಹತ್ತು ನಿಮಿಷ ಯಾರೂ ನೋಡದೆ ಹಾಗೆ ಸ್ಕಿಪ್ ಮಾಡ್ಲು ಹೋಗಬೇಡಿ, ಅದರಿಂದ ಕತ್ತೊಪ್ಪು ಚಾನ್ಸ್ ಇತ್ತು. ಅಷ್ಟಷ್ಟೊತ್ತಿಗೆ ಒಂದು ಸರಿ ಪ್ಲೇಟ್ನ ತೆಗೆದು ಸ್ವಲ್ಪ ಈ ಥರ ಫ್ರೈ ಮಾಡ್ತಾ ಇಪ್ಪ. ನಾವು ನೋಡಿದ್ವಿ ಇಲ್ಲ ಹೇಳಾದರೆ ಬಾಳೆಕಾಯಿ ಬೇಗ ತಳ ಹಿಡಿಯೋ ಚಾನ್ಸ್ ಇತ್ತು, ಆವಾಗ ಪಲ್ಯ ಸೀದೋಗು ಚಾನ್ಸ್ ಇತ್ತು. ಅದಕ್ಕೆ ಅಷ್ಟಷ್ಟೊತ್ತಿಗೆ ಒಂದ್ಸರಿ ಈ ಥರ ಮಿಕ್ಸ್ ಮಾಡಿ ಮತ್ತೆ ಪ್ಲೇಟ್ನ ಮುಚ್ಚಿ ಇಟ್ಕೊಂಬ. ಅದು ನೀರಿನ ಅಂಶ ಏನಿದ್ದಲ್ಲಿ ಆ ನೀರಿನ ಅಂಶ ಫುಲ್ ಡ್ರೈ ಆಗ್ತಾ ಬರ ಅಲ್ಲಿವರೆಗೂ ಸಹಿತ ಈ ಥರ ಮಿಕ್ಸ್ ಮಾಡ್ತಾನೇ ಇಪ್ಪ. ಇದನ್ನು ನಾವು ಅನ್ನದ ಜೊತೆ ಮಿಕ್ಸ್ ಮಾಡಿ ಊಟ ಮಾಡಲೇ ಸಖತ್ತಾಗಿ ಇರ್ತು. ಇಲ್ಲ ಚಪಾತಿ ಜೊತೆ ಸಹಿತನೂ ನಾವು ಇದನ್ನು ಸರ್ವ್ ಮಾಡ್ಲಕ್ಕು. ನಾನು ನೋಡಿ ಇವಾಗ ಬೇಯ್ತಾ ಬಂತು, ನೀರಿನ ಅಂಶ ಕಡಿಮೆ ಆಗ್ತಾ ಬಂದಂಗೆ ನಾನಿವಾಗ ಒಂದು ಒಂದು ಕಪ್ಪಷ್ಟು ಕಾಯಿ ತುರಿನ ಮಿಕ್ಸ್ ಮಾಡ್ತಾಯಿದ್ದೆ. ಫ್ರೆಶ್ ಕಾಯಿ ತುರಿ, ಕೋಕೋನಟ್. ಅದೇ ನಿಮ್ಮ ಹತ್ರ ಫ್ರೆಶ್ ಇಲ್ಲಾಂದರೆ ಯೂಸ್ ಮಾಡ್ಕೊಳ್ಳಿ, ಫ್ರೆಶ್ ಯಾವುದಿದ್ದು ಅದನ್ನು ಸ್ವಲ್ಪ ಕಾಯಿ ತುರಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರ್ತು. ನೋಡಿ, ಇವಾಗ ನೋಡಿದ್ರೇ ಗೊತ್ತಾಗ್ತಾ ಇರ್ತು ಪಲ್ಯ ಎಷ್ಟು ಚೆನ್ನಾಗಿದ್ದು ಹೇಳಿ. ಇವಾಗ ನಾನು ಲಾಸ್ಟಲ್ಲಿ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾಯಿದ್ದೆ. ಈ ಇಂಗ್ರೀಡಿಯೆಂಟ್ಸ್ ಹಾಕೋದ್ರಿಂದ ಮಾತ್ರ ಪಲ್ಯದ್ದು ಟೇಸ್ಟು ಫಸ್ಟ್ ಕ್ಲಾಸ್ ಆಗ್ತು. ಇಲ್ಲ ಅಂತಂದರೆ ಸ್ವಲ್ಪ ಲೈಟಾಗಿ ಟೇಸ್ಟ್ ಕಡಿಮೆ ಆಗೋ ಚಾನ್ಸ್ ಇತ್ತು. ಇವಾಗ ನಂಗೆ ಸ್ವಲ್ಪ ಉಪ್ಪು ಕಡಿಮೆ ಇದ್ದಂಗೆ ಅನ್ನಿಸ್ತು ಪಲ್ಯಕ್ಕೆ, ನಾನು ಉಪ್ಪನ್ನ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೆ. ಇವಾಗ ನಾನು ಒಂದು ಸ್ಪೆಷಲ್ ಐಟಮ್ನ ಹಾಕ್ತೆ, ವೇಟ್ ಮಾಡಿ. ನೋಡಿ, ಇವಾಗ ನಾನು ಫ್ಲೇಮ್ನ ಆಫ್ ಮಾಡ್ತೆ. ಎಂತಕ್ಕೆ ಅಂದರೆ ಇದು ಆಲ್ರೆಡಿ ಬೆಂದಿದ್ದು, ಸ್ವಲ್ಪ ನೀರಿನ ಅಂಶ ಇರಲಿ ಪಲ್ಯದಲ್ಲಿ, ಆವಾಗ ಟೇಸ್ಟ್ ಚೆನ್ನಾಗಿರ್ತು. ನೋಡಿ, ಇದು ಇಂಪಾರ್ಟೆಂಟ್ ಅಂದರೆ ಲಿಂಬು. ನಾವೆಲ್ಲ ಫುಡ್ಗೂ ಸಹಿತ ಒಂದು ಸ್ವಲ್ಪ ಲಿಂಬೆ ರಸ ಆ್ಯಡ್ ಮಾಡೋದ್ರಿಂದ ಟೇಸ್ಟು ರಶಿನೇ ಚಲೋ ಇರ್ತು. ನೋಡಿ, ನಾನು ಇದರ ಬೀಜ ತೆಗೆದು ಒಂದು ಕಡಿ ಲಿಂಬುನ, ಫುಲ್ ಲಿಂಬೆಹಣ್ಣನ್ನ ಹಾಕ್ತಾಯಿದ್ದೆ, ಅರ್ಧ ಲಿಂಬೆಹಣ್ಣನ್ನ ಈ ಥರ ಆ್ಯಡ್ ಮಾಡ್ತಾಯಿದ್ದೆ. ಅದನ್ನು ಲಾಸ್ಟ್ ಫ್ಲೇಮ್ನ ಆಫ್ ಮಾಡ ಮಾಡಾದಮೇಲೆ ಈ ಥರ ಮಿಕ್ಸ್ ಮಾಡಾತ, ಮೊದಲೇ ಹಾಕುಲ್ ಹಾಕ್ಲಾಗ. ನೋಡಿ, ಇವಾಗ ಪಲ್ಯ ರೆಡಿ ಆಯಿತು.
ನಾನು ಇವಾಗ ಇದನ್ನು ಬೇರೆ ಬೌಲ್ಗೆ ಸರ್ವ್ ಮಾಡ್ಕತ್ತೆ. ಇವಾಗ ನಿಮ್ಮನೇಲೂ ಈ ಥರ ಒಂದು ಸರಿ ಬಾಳೆಕಾಯಿ ಹಾಕಿ ಹರಿವೆ ಸೊಪ್ಪಿನ ಪಲ್ಯನ ಮಾಡಿ ಟೇಸ್ಟ್ ಹೆಂಗಿತ್ತು ಹೇಳಿ ನನಗೆ ಕಮೆಂಟ್ ಮಾಡಿ, ಮತ್ತು ನನಗೆ ಸಪೋರ್ಟ್ ಮಾಡಿ. ಈ ಥರ ಜಾಸ್ತಿ ಜಾಸ್ತಿ ವೀಡಿಯೋನ ಮಾಡಲೇ ನನಗೆ ಹೆಲ್ಪ್ ಆಗ್ತು. ಮತ್ತು ಯಾವ ಥರ ಅಡುಗೆ ಮಾಡೋ ಹೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಎಲ್ಲರಿಗೂ thank you ನನ್ನ ವೀಡಿಯೋನ ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ. Thank you so much.